ಅಂದು ಸುಧನ್ವನ ಹತ್ತನೇ ವರ್ಷದ ಹುಟ್ಟಿದ ಹಬ್ಬವಾಗಿತ್ತು. ಅವನ ಅಪ್ಪ ಅಮ್ಮ ಮಗನಲ್ಲಿ ಉಡುಗೊರೆ ಏನು ಬೇಕೆಂದು ಕೇಳಿದರು. ಆಗ ಅವನು, ಅಪ್ಪ ನನಗೊಂದು ಹೊಸ ಮೊಬೈಲ್ ಕೊಡಿಸು, ಗೇಮ್ಸ್ ಆಡಲು ಒಳ್ಳೆಯದಾಗುತ್ತದೆ, ನಿಮ್ಮ ಮೊಬೈಲ್ನಲ್ಲಿ ಜಾಸ್ತಿ ಆಡಲು ಬಿಡುವುದಿಲ್ಲ ನೀವು ಎಂದು ಹಠ ಮಾಡತೊಡಗಿದನು. ಅದಕ್ಕೆ ಅವನಮ್ಮ, ಪುಟ್ಟ, ಹೀಗೆಲ್ಲ ಹಠ ಮಾಡಬಾರ್ದು, ಮೊಬೈಲನ್ನು ತುಂಬ ಬಳಸಿದರೆ ನಿನ್ನ ಕಣ್ಣಿಗೆ ಒಳ್ಳೆಯದಲ್ಲ, ನೀನು ದೊಡ್ಡವನಾದ ಮೇಲೆ ಬೇಕಿದ್ದರೆ ಕೊಳ್ಳಬಹುದು, ಅವಶ್ಯಕತೆ ಇದ್ದಾಗ ಖರೀದಿಸುವ, ಈ ಸಲ ನಿನಗೆ ಒಳ್ಳೆಯ ಕತೆಯ ಪುಸ್ತಕವನ್ನು ಆಟಿಕೆಯನ್ನು ಕೊಡಿಸುವೆವು ಎಂದು ಸಮಾಧಾನ ಮಾಡಿದಳು. ಆದರೆ ಪುಟ್ಟ ಸುಧನ್ವನಿಗೆ ಸಮಾಧಾನವಾಗಲಿಲ್ಲ. ಸಿಟ್ಟಿನಿಂದ ಮನೆಯ ಅಂಗಳಕ್ಕೆ ನಡೆದ. ತುಸು ಹೊತ್ತು ಅಂಗಳದಲ್ಲೇ ಅಲೆದಾಡಿದನು ಸುಧನ್ವ. ಅವನಿಗೆ ಮತ್ತೆ ಮತ್ತೆ ಮೊಬೈಲ್ನದೇ ನೆನಪಾಗುತ್ತಿತ್ತು. ಅಷ್ಟು ಹೊತ್ತಿಗೆ ಪುಟ್ಟ ಹಕ್ಕಿ ಮರಿಯೊಂದು ಹಾರಿ ಬಂದು ಕುಳಿತಿತು. ಸರಿಯಾಗಿ ಗಮನಿಸಿದಾಗ ಆ ಹಕ್ಕಿ ಗುಬ್ಬಿ ಮರಿ ಎಂದು ಅವನಿಗೆ ತಿಳಿಯಿತು. ಅಮ್ಮ ಅವನಿಗೆ ತಂದುಕೊಟ್ಟಿದ್ದ ಹಕ್ಕಿಗಳ ಚಾರ್ಟಿನಲ್ಲಿ ಗುಬ್ಬಿಯ ಮರಿಯ ಚಿತ್ರವೊಂದಿತ್ತು. ಹಾಗಾಗಿ ಆತನಿಗೆ ಆ ಹಕ್ಕಿಯನ್ನು ಬೇಗ ಗುರುತಿಸಲು ಸಾಧ್ಯವಾಯಿತು. ಅತ್ತಿತ್ತ ಕುಣಿಯುತ್ತಾ ಹಾರುತ್ತಾ ಬಿದ್ದಿದ್ದ ಕಾಳುಗಳನ್ನು ತಿನ್ನುತ್ತಿದ್ದ ಗುಬ್ಬಿ ಮರಿ ಕಂಡು ಖುಷಿಯಾಯಿತು ಪುಟ್ಟನಿಗೆ. ಅವನ ಅಜ್ಜಿ ಅವನಿಗೆ ಬಹಳ ಹಿಂದೆ ಕಾಕಣ್ಣ ಗುಬ್ಬಣ್ಣನ ಕಥೆಯನ್ನು ಹೇಳಿದ್ಲು. ನರ್ಸರಿಯಲ್ಲಿದ್ದಾಗ ಟೀಚರ್ ಅವನಿಗೆ ಗುಬ್ಬಿಯ ಮೇಲೊಂದು ರೈಮ್ಸ್ ಹೇಳಿಕೊಟ್ಟಿದ್ರು. ಅದೆಲ್ಲ ಅವನಿಗೆ ಈಗ ನೆನಪಾಯಿತು. ಆ ಹಾಡನ್ನೇ ಹಾಡಿದನು ಸುಧನ್ವ. ತಂದಿರುವೆ ನಾ ಕಡ್ಲೆಪುರಿ, ಒಟ್ಟಿಗೆ ತಿನ್ನೋಣ ಬಾ ಬಾ ಬಾ, ನನ್ನೊಂದಿಗೆ ಮಾತನಾಡುವುದಿಲ್ಲವೋ, ಟೂ ಬಿಟ್ಟಿದ್ದೀಯಾ ಎಂದು ಕೇಳಿದ ಸುಧನ್ವ. ಏನಾಶ್ಚರ್ಯ, ಆ ಗುಬ್ಬಿಗೆ ಮನುಷ್ಯರೊಂದಿಗೆ ಮಾತನಾಡಲು ಬರುತ್ತಿತ್ತು. ಅದು ತಕ್ಷಣ, ಸುಧನ್ವ ಹೇಗಿದ್ದೀಯಾ? ನಾನು ನಿನ್ನ ಬಳಿ ಬರುವುದಿಲ್ಲಪ್ಪ, ನನಗೆ ಮನುಷ್ಯರ ಕಂಡರೆ ಬಹಳ ಭಯ, ಅವರಿಂದಾಗಿ ನನ್ನ ಅಪ್ಪ ಅಮ್ಮ ಅಕ್ಕ ತಮ್ಮ ಪೂರ್ತಿ ಕುಟುಂಬವೇ ನಾಶವಾಗುತ್ತಿದೆ ಎಂದು ಅಳತೊಡಗಿತು ಗುಬ್ಬಿ. ಇದನ್ನು ಕೇಳಿ ಅವನಿಗೆ ಬಹಳ ದುಃಖ ಮತ್ತು ಆಶ್ಚರ್ಯವಾಯಿತು. ಅರೆರೆ ಗುಬ್ಬಿ, ನಾವೇನು ಮಾಡಿದ್ದೇವೆ? ಅಮ್ಮ ನಿನ್ನ ಚಿತ್ರ ತಂದುಕೊಟ್ಟಿದ್ದಾಳೆ ಗೊತ್ತಾ? ಅಜ್ಜಿ ನಿನ್ನ ಬಗ್ಗೆ ಕಥೆಯನ್ನು ಹೇಳಿದ್ದಾಳೆ, ಟೀಚರ್ ನಿನ್ನ ಮೇಲೆ ಹಾಡು ಕಲಿಸಿದ್ದಾರೆ, ನಾವೆಲ್ಲ ನಿನ್ನ ಪ್ರೀತಿಸುತ್ತೇವೆ ಎಂದು ಸಮಾಧಾನಿಸಿದ. ಆಗ ಗುಬ್ಬಿ ಕಣ್ಣೊರೆಸಿಕೊಂಡು, ಪುಟ್ಟ, ನೀವೆಲ್ಲ ಬಳಸುವ ಮೊಬೈಲಿಗೆ ಸಿಗ್ನಲ್ ಬರಬೇಕೆಂದು ದೊಡ್ಡ ದೊಡ್ಡ ಟವರ್ ಹಾಕಿಸುತ್ತೀರಲ್ಲ, ಅದರಿಂದಾಗಿ ನಾವೆಲ್ಲ ಬದುಕುವುದೇ ಕಷ್ಟವಾಗುತ್ತಿದೆ. ಎಷ್ಟು ಬೇಕೋ ಅಷ್ಟಕ್ಕಷ್ಟೇ ಮೊಬೈಲ್ ಬಳಸುತ್ತಾ ಹೋಗಿದ್ದರೆ ನಮಗೆ ಬಹಳ ತೊಂದರೆ ಆಗುತ್ತಿರಲಿಲ್ಲ ಗೊತ್ತಾ? ಮನುಷ್ಯರ ದುರಾಸೆಯಿಂದಾಗಿ ನಮ್ಮ ಪ್ರಾಣಕ್ಕೆ ತೊಂದರೆ ಉಂಟಾಗುತ್ತಿದೆ. ನಾನಿನ್ನು ಹೊರಟೆ, ಇಲ್ಲಿ ಇರಲಾರೆ ಹೆಚ್ಚು ಕಾಲ ಎಂದು ಹೇಳಿ ಬುರ್ರನೆ ಹೊರಟು ಹೋಯಿತು ಗುಬ್ಬಿ ಮರಿ. ಗುಬ್ಬಿ ಮರಿಯ ಮಾತನ್ನು ಕೇಳಿ ಸುಧನ್ವನಿಗೆ ಬಹಳ ಬೇಸರವಾಯಿತು. ತನ್ನ ತಪ್ಪಿನ ಅರಿವಾಯಿತು. ಮನೆ ಒಳಗೆ ಹೋಗಿ ಆತ ತನ್ನ ಅಪ್ಪ ಅಮ್ಮನನ್ನು ಕರೆದು ಹೇಳಿದ, ಅಮ್ಮ, ನೀನು ಹೇಳಿದ್ದು ನಿಜ, ನಾನಿನ್ನು ಚಿಕ್ಕವನಿದ್ದೇನೆ, ನನಗೆ ಈಗಲೇ ಬೇರೆ ಮೊಬೈಲ್ ಬೇಡ. ಗುಬ್ಬಿ ಮರಿಯ ದೊಡ್ಡ ಚಿತ್ರವಿರುವ ಫೋಟೋವೊಂದನ್ನು ತಂದುಕೊಡಿ, ನನ್ನ ರೂಮಿನಲ್ಲಿ ಹಾಕಿಟ್ಟುಕೊಳ್ಳುವೆ ಎಂದು ಹೇಳಿದನು. ಅವನ ಅಪ್ಪ ಅಮ್ಮ ಖುಷಿಯಿಂದ ಒಪ್ಪಿದರು. ಸುಧನ್ವ ಮತ್ತು ಗುಬ್ಬಿಮರಿಯ ನಡುವಿನ ಮಾತುಕತೆಯಲ್ಲಿ ಮೊಬೈಲ್ ಟವರ್ಗಳಿಂದ ಪಕ್ಷಿ ಜೀವಿಗಳಿಗೆ ಉಂಟಾಗುವ ತೊಂದರೆಗಳ ಕುರಿತು ಬೆಳಕು ಚೆಲ್ಲಲಾಗುತ್ತದೆ. ಗುಬ್ಬಿ ಮನುಷ್ಯರ ದುರಾಸೆಯಿಂದ ತನ್ನ ಪ್ರಜಾತಿಯ ಭವಿಷ್ಯ ಕತ್ತಲೆಯಲ್ಲಿ ಮುಳುಗುತ್ತಿದೆ ಎಂದು ಹೇಳಿ ಬೇಸರದಿಂದ ಹಾರಿ ಹೋಗುತ್ತದೆ. ಈ ಮಾತು ಸುಧನ್ವನಿಗೆ ಎಚ್ಚರವನ್ನು ನೀಡುತ್ತದೆ ಮತ್ತು ಅವನು ತನ್ನ ತಪ್ಪಿನ ಅರಿವಾಗಿ ಪರಿಸರ ಸ್ನೇಹಿ ಜೀವನವನ್ನು ಅನುಸರಿಸಲು ನಿರ್ಧರಿಸುತ್ತಾನೆ.
ಪ್ರಕೃತಿಯೊಡನೆ ಸಹಜವಾಗಿ ಸಹ ಅಸ್ತಿತ್ವದಲ್ಲಿರಬೇಕು. ತಾಂತ್ರಿಕ ಸುಧಾರಣೆ ನಮ್ಮ ಜೀವನ ಸುಗಮಗೊಳಿಸುತ್ತಿದ್ದರೂ ಅದು ಇತರ ಜೀವಿಗಳ ಬದುಕಿಗೆ ಹಾನಿ ಉಂಟು ಮಾಡಬಾರದು. ನಮ್ಮ ಅತಿ ಅವಲಂಬನೆಯು ಪರಿಸರಕ್ಕೆ ಕೆಡಕಾಗಬಾರದು. ಪರಿಸರ ಸಂರಕ್ಷಣೆಯ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಈ ಕತೆ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹ ಪುಟ್ಟ ಕತೆಗಳಿಗಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.